SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಬಿಟ್ಟಂತ ಹೊಸ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ 16 ಪ್ರಶ್ನೆಗಳನ್ನ ಬಿಡಿಸಿದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. 17ನೇ ಪ್ರಶ್ನೆ, 3 plus square root of five ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಬಹಳ ಸಿಂಪಲ್ ಐತಿ. Prove that 3 plus square root of five is an irrational number. ಇದನ್ನ ವಿರುದ್ಧ ರೀತಿಯಲ್ಲಿ ಸಾಧಿಸ್ಬೇಕು. ಅಂದ್ರೆ ಇದನ್ನ ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಸಾಧಿಸ್ಬೇಕಾದ್ರೆ ಫಸ್ಟ್ ನಾವು ಇದನ್ನ ಭಾಗಲಬ್ಧ ಸಂಖ್ಯೆ ಆಗಿಲ್ಲ ಅಂತೇಳಿ ಊಹೆ ಮಾಡ್ಕೊಳ್ಳೋಣ. ತದನಂತರ ಅದನ್ನ ಭಾಗಲಬ್ಧ ಸಂಖ್ಯೆ 3 plus square root of five is to a by b ಅಂತ ತಗೊಳ್ಳೋಣ. ಎ ಮತ್ತು ಬಿಗಳು ಸಹ ವಿಭಾಜ್ಯಗಳು. ಸಹ ವಿಭಾಜ್ಯಗಳು ಅಂದ್ರೆ ಕೋ ಪ್ರೈಮ್, ಅಂದ್ರೆ ಅವುಗಳ ಮಸ ಒಂದಾಗಿರ್ತೈತಿ. ನೆಕ್ಸ್ಟ್ ರೂಟ್ ಇರೋ ಪದ ಒಂದು ಕಡೆ, ರೂಟ್ ಇಲ್ಲದ ಒಂದು ಕಡೆ ಮಾಡ್ಕೊಳ್ಳೋದು. ಆಮೇಲೆ ಒಂದು ಎರಡು ಮೂರು ಸೆಂಟೆನ್ಸ್ ಬರೆಯೋದೈತೆ ಸಿಂಪಲ್ ಆಗಿ. ಭಾಳ ಈಸಿಯಾಗಿ ನೀವು ಎರಡಕ್ಕೆ ಎರಡು ಅಂಕ ತಗೋದು. ಫಸ್ಟ್ ಏನು ಬರಿತೀನಿ ನಾನು? ಇದಕ್ಕೆ ವಿರುದ್ಧವಾಗಿ 3 ಪ್ಲಸ್ ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಇದಕ್ಕೆ ವಿರುದ್ಧವಾಗಿ 3 plus square root of five ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ. ಈಗ ನಾವು 3 plus square root of five ಅನ್ನ ಭಾಗಲಬ್ಧ ಸಂಖ್ಯೆ ಪಿ ಬೈ ಕ್ಯೂ ರೂಪದಲ್ಲಿ ಇರ್ತೈತೆ. ನಾವು ಪಿ ಮತ್ತು ಕ್ಯೂ ಬದಲು ಇಲ್ಲಿ ಎ ಅಪಾನ್ ಬಿ ಅಂತ ತಗೊಳ್ಳೋಣ. ಇಲ್ಲಿ ಎ ಮತ್ತು ಬಿಗಳ ಸಹ ವಿಭಾಜ್ಯಗಳು. 3 plus square root of five equal to a upon b. ಇಲ್ಲಿ ಎ ಮತ್ತು ಬಿಗಳು ಸಹ ವಿಭಾಜ್ಯಗಳು. B is not equal to zero. B ಸೊನ್ನೆ ಆಗಬಾರ್ದು. ಬಿ ಸೊನ್ನೆ ಆದ್ರೆ ಏನಾಕತಿ? ಇದು ಭಾಗಲಬ್ಧ ಸಂಖ್ಯೆ ಆಗೋದಿಲ್ಲ. ಸಹ ವಿಭಾಜ್ಯಗಳಂದ್ರೆ ಏನು? ಎ ಮತ್ತು ಬಿಗಳ ಮಸ ಒಂದಾಗಿರ್ತದೆ. ಕೋ ಪ್ರೈಮ್ ನಂಬರ್ಸ್ ಅಂತ ಕರಿತೇವೆ ನಾವು. ಉದಾಹರಣೆಗೆ 3 ಮತ್ತು 4 ಆ ಥರ. ಇಷ್ಟು ಬರ್ಕೊಂಡಾದ್ಮೇಲೆ ಏನು ಮಾಡಬೇಕು? ಸ್ಕ್ವೇರ್ ರೂಟ್ ಒಂದ್ ಕಡೆ, ಉಳ್ಕಿದ್ದೆಲ್ಲ ಆ ಕಡೆ ಕಳ್ಸೋಣ. ಈಗ ಸ್ಕ್ವೇರ್ ರೂಟ್ ಆಫ್ ಫೈವ್ ಇಲ್ಲೇ ಇರಲಿ. ಬಲಭಾಗದಲ್ಲಿ ಎ ಅಪಾನ್ ಬಿ ಐತಿ. ಪ್ಲಸ್ ತ್ರೀ ಬಲಗಡೆ ಕಳಿಸಿದ್ರೆ ಏನಾಯ್ತು? ಮೈನಸ್ ತ್ರೀ ಆಯ್ತು. ಒಂದು ಸ್ಟೆಪ್ ಸುಲಭೀಕರಿಸೋಣ. ಈಗ ಭಿನ್ನ ರಾಶಿಗಳ ವ್ಯವಕಲನ, ಛೇದಗಳ ಲಸ ಕಂಡುಹಿಡಿಬೇಕು. ಬಿ ಮತ್ತು ಒಂದರ ಲಸ ಬಿ ಬರ್ತೈತಿ. ಬಿ ಒಂದ್ಲೆ ಬಿ, ಒಂದ ಬಿಲೆ b. One into a, a, minus three into b, three b. ಎಡಭಾಗದಲ್ಲಿ as it is square root of five. ಈಗ ಇಲ್ಲಿ ಎ ಮತ್ತು ಬಿ ಪೂರ್ಣಾಂಕಗಳಾಗಿರೋದ್ರಿಂದ ಇದು ಪೂರ್ತಿ ಭಾಗಲಬ್ಧ ಸಂಖ್ಯೆ ಆಕೈತಿ. ಇದಕ್ಕಿದು ಸಮ ಐತಂದ್ರ ಇದು ಕೂಡ ಭಾಗಲಬ್ಧ ಸಂಖ್ಯೆ ಆಕೈತಿ. ಆದ್ರ ಸ್ಕ್ವೇರ್ ರೂಟ್ ಆಫ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಅಂತೇಳಿ ಆಲ್ರೆಡಿ ನಮ್ಗೆ ಗೊತ್ತೈತಿ. ಈ ಸತ್ಯ ಸಂಗತಿಗೆ ಇದು ವಿರುದ್ಧವಾಗ್ತೈತಿ. ಇದು ಯಾಕೆ ಹಿಂಗಾಗೈತಂದ್ರ 3 plus square root of five ಅಭಾಗಲಬ್ಧ ಇರೋದನ್ನ ನಾವು ಭಾಗಲಬ್ಧ ಅಂತೇಳಿ ಊಹೆ ಮಾಡ್ಕೊಂಡದ್ರಿಂದ ಈ ವಿರೋಧಾಭಾಸ ಉಂಟಾಗಿದೆ. ಆದ್ದರಿಂದ 3 plus square root of five ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪು. 3 plus square root of five ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಈ ಥರ ಒಂದು ಎರಡು ಮೂರು ಸೆಂಟೆನ್ಸ್ ಬರೀಬೇಕು. ನೋಡ್ರಿ, ಎ ಮತ್ತು ಬಿಗಳ ಪೂರ್ಣಾಂಕಗಳಾಗಿರೋದ್ರಿಂದ a minus three b upon b you ಭಾಗಲಬ್ಧ ಸಂಖ್ಯೆಯಾಗಿದೆ. ಅಂತೆಯೇ ಇದಕ್ಕಿದೆ ಸಮ ಐತಂದ್ರ ಸ್ಕ್ವೇರ್ ರೂಟ್ ಆಫ್ ಫೈವ್ ಇದು ಭಾಗಲಬ್ಧವಾಗಿದೆ. ಆದರೆ ಸ್ಕ್ವೇರ್ ರೂಟ್ ಆಫ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ.
Three plus square root of five ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿರೋದ್ರಿಂದ ಈ ವಿರೋಧಾಭಾಸ ಉಂಟಾಗಿದೆ. Therefore three plus square root of five ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಈ ಥರ ಬರೆದ್ರೆ ನಿಮ್ಗೆ ಎರಡಕ್ಕೆ ಎರಡು ಅಂಕ ಸುಲಭವಾಗಿ ಸಿಗುತ್ತವೆ. 18ನೇ ಪ್ರಶ್ನೆ, ಸಂಯುಕ್ತ ಸಂಖ್ಯೆ ಎಂದರೇನು? 23 ಮತ್ತು 24 ಇವುಗಳಲ್ಲಿ ಸಂಯುಕ್ತ ಸಂಖ್ಯೆ ಯಾವುದು? ಇದಕ್ಕೆ ಅಥವಾ ಪ್ರಶ್ನೆ ಕೂಡ ಐತಿ. ಫಸ್ಟ್ ಮೊದಲನೇ ಪ್ರಶ್ನೆ ಬಿಡಿಸೋಣ. ಸಂಯುಕ್ತ ಸಂಖ್ಯೆ ಅಂದ್ರೇನು? 23 ಮತ್ತು 24 ಇವುಗಳಲ್ಲಿ ಸಂಯುಕ್ತ ಸಂಖ್ಯೆ ಯಾವುದು? ಸಂಯುಕ್ತ ಸಂಖ್ಯೆ ಅಂದ್ರೆ ಒಂದಕ್ಕಿಂತ ದೊಡ್ಡದಾದ ಆದರೆ ಅವಿಭಾಜ್ಯವಲ್ಲದ ಪ್ರತಿ ಸಂಖ್ಯೆಯನ್ನು ನಾವು ಸಂಯುಕ್ತ ಸಂಖ್ಯೆ ಅಂತ ಕರಿತೇವೆ. ಕಂಪೋಸಿಟ್ ನಂಬರ್ ಅಂತ ಕರಿತೇವೆ. ಕಾಂಪೋಸಿಟ್ ಸಂಯುಕ್ತ ಸಂಖ್ಯೆ ಅಂತ ಕರಿಬೇಕಾದ್ರೆ ಅದು ಒಂದಕ್ಕಿಂತ ದೊಡ್ಡದಿರ್ಬೇಕು, ಅದು ಅವಿಭಾಜ್ಯ ಆಗಿರಬಾರ್ದು. ಎರಡೇ ಕಂಡೀಷನ್, ಅದು ಅವಿಭಾಜ್ಯ ಆಗಿರಬಾರ್ದು, ಒಂದಕ್ಕಿಂತ ದೊಡ್ಡದಿರ್ಬೇಕು. ಸಂಯುಕ್ತ ಸಂಖ್ಯೆ ಅಂದ್ರೆ ಒಂದಕ್ಕಿಂತ ದೊಡ್ಡದಾದ ಆದರೆ ಅವಿಭಾಜ್ಯವಲ್ಲದ ಪ್ರತಿ ಸಂಖ್ಯೆಯನ್ನ ಸಂಯುಕ್ತ ಸಂಖ್ಯೆ ಅಂತ ಕರಿತೇವೆ. ಇಲ್ಲಿ 23 ಮತ್ತು 24 ಇವುಗಳಲ್ಲಿ ಸಂಯುಕ್ತ ಸಂಖ್ಯೆ ಯಾವ್ದಂತ ಕೇಳಿದ್ರೆ, ಸಂಯುಕ್ತ ಸಂಖ್ಯೆ ಯಾವ್ದಂದ್ರೆ ಈಗ ಅಕಾರ್ಡಿಂಗ್ ಟು this definition 23 ಅನ್ನೋದು ಪ್ರೈಮ್ ನಂಬರ್. ಸಂಯುಕ್ತ ಸಂಖ್ಯೆ ಕಂಪೋಸಿಟ್ ನಂಬರ್ ಅಂತ ಕರಿಬೇಕಾದ್ರೆ ಅದು ಪ್ರೈಮ್ ಆಗಿರ್ಬಾರ್ದು, ಅವಿಭಾಜ್ಯ ಸಂಖ್ಯೆ ಆಗಿರ್ಬಾರ್ದು, ಒಂದಕ್ಕಿಂತ ದೊಡ್ಡದಿರ್ಬೇಕು. ಇದು ಒಂದಕ್ಕಿಂತ ದೊಡ್ಡದೈತಿ, ಬಟ್ ಅವಿಭಾಜ್ಯ ಸಂಖ್ಯೆ ಆಗೈತಿ, ಅವಿಭಾಜ್ಯ ಸಂಖ್ಯೆ ಆಗಿರ್ಬಾರ್ದು. ಹಾಗಾಗಿ ಇದು ಸಂಯುಕ್ತ ಸಂಖ್ಯೆ ಆಗೋದಿಲ್ಲ. 24 ಅವಿಭಾಜ್ಯ ಸಂಖ್ಯೆ ಅಲ್ಲ, ಒಂದಕ್ಕಿಂತ ದೊಡ್ಡದು ಐತಿ, ಹಾಗಾಗಿ ಇದು ಸಂಯುಕ್ತ ಸಂಖ್ಯೆ. ಇದನ್ನ ನಾವು ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ವ್ಯಕ್ತಪಡಿಸ್ಬೋದು. ಎರಡು ಹನ್ನೆರಡಲೆ, ಎರಡು ಆರ್ಲೆ, ಎರಡು ಮೂರ್ಲೆ, ಮೂರೊಂದ್ಲೆ. ಅಂದರೆ 24ನ್ನು ನೀವು ಟೂ ಕ್ಯೂಬ್ ಇಂಟು ತ್ರೀ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ಬೋದು. ಪ್ರತಿ ಸಂಯುಕ್ತ ಸಂಖ್ಯೆಯನ್ನು ಕೂಡ ಈ ಥರ ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ವ್ಯಕ್ತಪಡಿಸ್ಬೋದು. ಇದನ್ನ ಅಂಕಗಣಿತ ಮೂಲ ಪ್ರಮೇಯ ಅಂತ ಕರೀತಾರೆ. ಇದು ಮೊದಲನೇ ಪ್ರಶ್ನೆಗೆ ಉತ್ತರ. ಎರಡನೇ ಪ್ರಶ್ನೆಗೆ ಅಥವಾ ಪ್ರಶ್ನೆ ಐತಿ. ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ 7 ಮತ್ತು 3ನ್ನು ಮಾತ್ರ ಅವಿಭಾಜ್ಯ ಅಪವರ್ತನವನ್ನಾಗಿ ಹೊಂದಿರೋ ಸಂಯುಕ್ತ ಸಂಖ್ಯೆಯನ್ನು ಬರೆಯಿರಿ. ಸಿಂಪಲ್ ಐತಿ. ಮೊದಲಿಗೆ ಅಂಕಗಣಿತ ಮೂಲ ಪ್ರಮೇಯವನ್ನು ಡಿಫೈನ್ ಮಾಡೋಣ. ಅಂಕಗಣಿತದ ಮೂಲ ಪ್ರಮೇಯವನ್ನು ಈ ಥರ ಡಿಫೈನ್ ಮಾಡ್ಬೋದು ನಾವು. ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಥವಾ ಅಪವರ್ತಿಸಬಹುದು ಮತ್ತು ಈ ಅಪವರ್ತಿಸುವಿಕೆಯು ಅವಿಭಾಜ್ಯ ಅಪವರ್ತನಗಳು ಘಟಿಸುವ ಕ್ರಮವನ್ನು ಹೊರತುಪಡಿಸಿ ಅನನ್ಯವಾಗಿರುತ್ತದೆ. ಇದನ್ನು ನಾವು ಅಂಕಗಣಿತ ಮೂಲ ಪ್ರಮೇಯ ಅಂತ ಕರಿತೀವಿ. ಈಗ ಉದಾಹರಣೆಗೆ ಒಂದು ಸಂಯುಕ್ತ ಸಂಖ್ಯೆ 12 ಸಂಯುಕ್ತ ಸಂಖ್ಯೆ, ಇದರ ಅವಿಭಾಜ್ಯ ಅಪವರ್ತನ ನಾವು ಬರೆದ್ರೆ ಟೂ ಸ್ಕ್ವೇರ್ ಇಂಟು ತ್ರೀ ಆಗ್ತೈತಿ. ನಾಲ್ಕು ಮೂರಲೆ 12. ಅವಿಭಾಜ್ಯಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿದ್ವಿ. ಇದು ನಾವು ತ್ರೀ ಇಂಟು ಟೂ ಸ್ಕ್ವೇರ್ ಬರಿಬೋದು, ಬಿಟ್ಟರೆ ಟೂ ಸ್ಕ್ವೇರ್ ಇಂಟು ತ್ರೀ ಬರಿಬೋದು. ಇದನ್ನು ಘಟಿಸುವ ಕ್ರಮವನ್ನು ಹೊರತುಪಡಿಸಿದ್ರೆ ಇದು ಅನನ್ಯ ಆಗ್ತೈತಿ. ಇದು ಒಂದು ಮೆಥಡ್ ಬಿಟ್ಟು ಬೇರೆ ಮೆಥಡ್ಲೇ ಬರೆಯೋಕ್ಕೆ ಸಾಧ್ಯನೇ ಇಲ್ಲ. ಅಂದ್ರೆ ಬೇರೆ ಯಾವುದೋ ಅವಿಭಾಜ್ಯ ಸಂಖ್ಯೆ ತೊಗೊಂಡು ಈ ಎರಡು ಅವಿಭಾಜ್ಯ ಸಂಖ್ಯೆ ಬಳಸಿ ಮಾತ್ರ ಇದನ್ನು ಬರೆಯೋಕ್ಕೆ ಸಾಧ್ಯ. ಹಂಗೆ ಯಾವುದೇ ಒಂದು ಸಂಯುಕ್ತ ಸಂಖ್ಯೆಯ ಅವಿಭಾಜ್ಯ ಅಪವರ್ತನ ಬರೀತಲ್ಲ, ಅದು ಯುನಿಕ್ ಇರ್ತೈತಿ, ಅನನ್ಯ ಇರ್ತೈತಿ, ಅದನ್ನು ಬಿಟ್ಟರೆ ಬೇರೆ ಇಲ್ಲ ಅಂತ. ಈ ಥರ ಇನ್ನೊಂದು ಉದಾಹರಣೆ ನೋಡ್ಬೋದು ನೀವು. 20 ಐತಲ್ಲ, ನಾಲ್ಕೈದಲೇ 20. ನಾಲ್ಕಂದ್ರೆ ಎರಡು ಸ್ಕ್ವೇರ್ ಅಂತ ಬರಿಬೋದು. ಐದು, ಟೂ ಸ್ಕ್ವೇರ್ ಇಂಟು ಫೈವ್ ಅಥವಾ ಇದನ್ನ ಫೈವ್ ಇಂಟು ಟೂ ಸ್ಕ್ವೇರ್ ಬರಿಬೋದು. ಇಲ್ಲಿ ಘಟಿಸುವ ಕ್ರಮ ವ್ಯತ್ಯಾಸ ಆಗ್ಬೋದು. ಟೂ ಸ್ಕ್ವೇರ್ ಇಂಟು ಫೈವ್ ಬರಿಬೋದು, ಫೈವ್ ಇಂಟು ಟೂ ಸ್ಕ್ವೇರ್ ಬರಿಬೋದು. ಬಟ್ ಇದು ಏನದಲ್ಲ ಅವಿಭಾಜ್ಯ ಸಂಖ್ಯೆಗಳು, ಇವು ಯುನಿಕ್ ಇರ್ತಾವೆ. 20ನ್ನು ಎರಡು ಮತ್ತು ಐದು ಬಳಸಿ ಮಾತ್ರ ಬರೆಯಕ್ಕೆ ಸಾಧ್ಯ, ಬೇರೆ ಅವಿಭಾಜ್ಯ ಸಂಖ್ಯೆ ಅಂತ ಬರೆಯಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ನಾವು ಅನನ್ಯ ಅಂತ ಕರಿತೇವೆ. ಈಗ ಮುಂದಿನ ಪ್ರಶ್ನೆ, ಅದರೊಳಗೆ ಮೂರು ಮತ್ತು ಏಳನ್ನು ಮಾತ್ರ ಅವಿಭಾಜ್ಯ ಅಪವರ್ತನಾಗಿ ಹೊಂದಿರೋ ಸಂಯುಕ್ತ ಸಂಖ್ಯೆ 21 ಆಗ್ತದೆ. ಇದರ ಅವಿಭಾಜ್ಯ ಸಂಖ್ಯೆಗಳು ಮೂರು ಏಳು 21. 21 ಅನ್ನೋದು ಅವಿಭಾಜ್ಯ ಸಂಖ್ಯೆ ಅಲ್ಲಿದೆ, ಸಂಯುಕ್ತ ಸಂಖ್ಯೆ. ಯಾಕಂದ್ರೆ ಒಂದಕ್ಕಿಂತ ದೊಡ್ಡದೈತಿ, ಅವಿಭಾಜ್ಯ ಅಲ್ಲ, ಆದ್ದರಿಂದ ಇದು ಸಂಯುಕ್ತ ಸಂಖ್ಯೆ. ಇದರ ಅವಿಭಾಜ್ಯ ಅಪವರ್ತನಗಳು ಮೂರು ಮತ್ತು ಏಳು. ಮೂರು ಮತ್ತು ಏಳನ್ನು ಮಾತ್ರ ಹೊಂದಿರುವ ಅಪವರ್ತನಾಗಿ ಹೊಂದಿರುವ ಸಂಯುಕ್ತ ಸಂಖ್ಯೆ 21. ಎಸ್, 19ನೇ ಪ್ರಶ್ನೆ, ಐದು ಒಂಬತ್ತು 13 ಡ್ಯಾಶ್ ಡ್ಯಾಶ್ ಈ ಸಮಾಂತರ ಶ್ರೇಣಿಯ 21ನೇ ಪದವನ್ನು ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ. ಇಲ್ಲಿ ಆಸ್ it is ನಾ ಶ್ರೇಣಿ ಬರ್ಕೋತೇನೆ. ಫಸ್ಟ್ 21ನೇ ಪದ ಅಂದ್ರೆ ಎನ್ನನೇ ಪದ ಕಂಡುಹಿಡಿಯೋ ಸೂತ್ರ ಬಳಸಿ ಲೆಕ್ಕವನ್ನು ಮಾಡಬೇಕು. ಮೊದಲಿಗೆ ದತ್ತಾಂಶ ಬರ್ಕೊಳ್ಳೋಣ. ಸಮಾಂತರ ಶ್ರೇಣಿ ಮೊದಲ ಪದ ಎ ಐದು ಐತಿ. ಸಾಮಾನ್ಯ ವ್ಯತ್ಯಾಸ ಹೆಂಗೆ ಕಂಡುಹಿಡಿತೇವೆ ನಾವು? A two minus A one, A two minus A one. A two ಅಂದ್ರೆ ಒಂಬತ್ತು ಐತಿ, ಅಂದ್ರೆ ಎರಡನೇ ಪದ. ಎ ಒನ್ ಅಂದ್ರೆ ಶ್ರೇಣಿಯ ಮೊದಲ ಪದ ಐದು, ಒಂಬತ್ತರ ಐದು ಕಳೆದ್ರೆ ನಾಲ್ಕು. ಕಂಡುಹಿಡಿಯಬೇಕಾಗಿರೋದೇನು? 21ನೇ ಪದ ಅಂದರೆ n is equal to 21, A 21 is equal to question mark. ಈಗ ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯೋ ಸೂತ್ರವನ್ನು ಬರ್ಕೊಳ್ಳೋಣ. A n is equal to A plus n minus one into D. ಈ ಸೂತ್ರದಲ್ಲಿ ಬೆಲೆ ತುಂಬ್ತಾ ಹೋಗೋಣ. 21ನೇ ಪದ ಕಂಡುಹಿಡಿಯಬೇಕೈತಿ. ಎನ್ ಇದ್ದಲ್ಲೇ 21 ತುಂಬೋಣ. ಎ ಅಂದರೆ ಮೊದಲ ಪದ ಐದು, ಎನ್ ಇದ್ದಲ್ಲಿ 21, ಡಿ ಸಾಮಾನ್ಯ ವ್ಯತ್ಯಾಸ ನಾಲ್ಕು. ಸುಲಭೀಕರಿಸೋದು. ಐದು ಆಸ್ it is, 21ರ ಒಂದು ಕಳೆದ್ರೆ 20. ಈ ಬ್ರಾಕೆಟ್ ಮತ್ತು ಹೊರಗಿನ ಪದದ ಮಧ್ಯೆ ಗುಣಾಕಾರ ಚಿಹ್ನೆ ಇರ್ತೈತಿ, ಇಂಟು ನಾಲ್ಕು. A 21, A 21 is equal to BODMAS ನಿಯಮದ ಪ್ರಕಾರ ಗುಣಾಕಾರ ಮತ್ತು ಸಂಕಲನ ಇದ್ರೆ ಫಸ್ಟ್ ಗುಣಾಕಾರ ಮಾಡ್ಬೇಕು. ಐದು ಆಸ್ it is, ಇಪ್ಪತ್ನಾಲ್ಕಲೆ 80, ಎರಡು ಪ್ಲಸ್ ಪ್ಲಸ್ ಅದು ಕೂಡಿಸಿ ಎಷ್ಟಾಯ್ತು? 85 ಆಯ್ತು. A 21 is equal to 85 ಅಂದ್ರೆ ಈ ಸಮಾಂತರ ಶ್ರೇಣಿಯ 21ನೇ ಪದ 85 ಆಗಿದೆ. ಈ ನಾಲ್ಕು ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಎರಡು ಅಂಕದ ಮತ್ತಷ್ಟು ಸಮಸ್ಯೆಯನ್ನು ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದೀವಿ. ಧನ್ಯವಾದಗಳು.